ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಂಟ್ವಾಳದಲ್ಲಿ ಅಬ್ದುಲ್ ರಹೀಂ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆ ಹಿನ್ನೆಲೆ 15 ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೊಹಮ್ಮದ್ ನಿಸಾರ್ ಎಂಬುವರ ದೂರಿನಡಿ ಎಫ್ಐಆರ್ ಮಾಡಲಾಗಿದೆ. ಏನಿವು ಮರಳು ಅನ್ಲೋಡ್ ಮಾಡ್ತಾ ಇದ್ರು ಕಲಂದರು ಮತ್ತೆ ರಹೀಮು. ಆ ಟೈಮ್ನಲ್ಲಿ ಆಗಂತುಕರು 15 ಜನ ಬಂದು ಅಟ್ಯಾಕ್ ಮಾಡಿದ್ದಾರೆ ಏಕಾಏಕಿ, ತಲ್ವಾರು ಜೊತೆಗೆ ಚೂರಿ ಮತ್ತೆ ರಾಡ್ಗಳಿಂದ ಅನ್ನುವಂಥ ಆರೋಪ. ಎಫ್ಐಆರ್ ಮಾಡಿದ್ದಾರೆ ಈಗ 15 ಜನರ ವಿರುದ್ಧ. ದೀಪಕ್ ಮತ್ತು ಸುಮಿತ್ ಸೇರಿ 15 ಜನರ ಮೇಲೆ ಆಗಿದೆ ಎಫ್ಐಆರ್. ಅಬ್ದುಲ್ ಪರಿಚಯಸ್ಥರೇ ಆಗಿದ್ದಾರೆ ಈ ದೀಪಕ್ ಮತ್ತು ಸುಮಿತ್, ಪರಿಚಯಸ್ಥರೇ ಅವರು. ಗಾಯಗೊಂಡ ಕಲಂದರ್ ಶಫಿ ಮಾಹಿತಿ ಅನ್ವಯ ಕೇಸ್ ಮಾಡಿದ್ದಾರೆ. ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. BNS 103, 109, 1181, 1182, 190, 1911 ಹಾಗೆ 1912, 1913 ಅಡಿ ಪ್ರಕರಣ ದಾಖಲಾಗಿದೆ. ಈ ಸುಮಿತ್ ಮತ್ತು ದೀಪಕ್ ಇದ್ದಾರಲ್ವಾ, ಇವರಿಬ್ಬರು ಕೊಲೆಯ ಪ್ರಮುಖ ಆರೋಪಿಗಳು ಮತ್ತು ಅಬ್ದುಲ್ ರೆಹಮಾನ್ ಇದ್ದಾನಲ್ವಾ, ಕೊಲೆಯಾಗಿದ್ದಾನೆ, ಆತನಿಗೆ ಪರಿಚಯಸ್ಥರೇ ಆಗಿದ್ದಾರೆ ಇವರು. ಹಾಗಾಗಿನೇ ಇದರ ಹಿಂದೆ ಯಾರಿದ್ದಾರೆ? ಇದು ರಿವೆಂಜ್ ಕೊಲೆಯೋ? ಬಹುಶಃ ಅದೇ ಮಾದರಿಯಲ್ಲಿಯೇ ಕರಾವಳಿಯಲ್ಲಿ ಕೊಲೆಗಳು ಸಾಗಿ ಬಂದಿರೋದು. ನಾವು ಆ ಕರಾಳ ಅಧ್ಯಾಯಗಳನ್ನು ಓಪನ್ ಮಾಡಿ ನೋಡಿದಾಗ ಒಂದು ವರ್ಷನೋ ಅಥವಾ ಒಂದೂವರೆ ವರ್ಷನೋ 2 ವರ್ಷ ಆದಮೇಲೆ ಪ್ರತೀಕಾರದ ಕೊಲೆಗಳಾಗಿ ಬದಲಾಗ್ತಾ ಹೋಗ್ತಾ ಇದ್ದಾವೆ. ಹಾಗಾಗಿ ಈಗ 15 ಜನರ ಮೇಲೆ ಎಫ್ಐಆರ್ ಆಗಿದೆ. ಕೊಲೆಗೆ ನಿಖರ ಕಾರಣ ಇನ್ನೂ ಗೊತ್ತಾಗಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ. ಆದಿತ್ಯ, ಕರಾವಳಿ ಮತ್ತೆ ಕೊತ ಕೊತ ಕುದೀತಾ ಇದೆ, ಗಮನಿಸ್ತಾ ಇದ್ದೀವಿ. ಕರಾಳ ಇತಿಹಾಸವನ್ನ ನೋಡಿದ್ರೆ, ರಕ್ತ ಸಿಕ್ತ ಅಧ್ಯಾಯವನ್ನು ನೋಡಿದ್ರೆ 2016-17ರಿಂದ ashrafkalayi, ಶರತ್ ಮಡಿವಾಳ್, ದೀಪಕ್ ರಾವು, ಜೊತೆಗೆ ಬಶೀರು, ಈಗ ಅಬ್ದುಲ್ ರಹಿಮಾನ್ ಅಲ್ಲಿವರೆಗೂ ಬಂದು ನಿಂತಿದೆ. ಅಂದ್ರೆ ಇವೆಲ್ಲವೂ ಕೂಡ ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ರಕ್ತ, ರಿವೆಂಜ್ಗೋಸ್ಕರ ನಡೀತಾ ಇರುವಂತಹ ಕೊಲೆಗಳ ಈ ರೀತಿ ಪರಿಸ್ಥಿತಿಗಳು ಅಲ್ಲಿ ನಿರ್ಮಾಣ ಆಗ್ತಾ ಇದ್ರು ಕೂಡ ಕಾನೂನು ಸುವ್ಯವಸ್ಥೆ ಎಲ್ಲಿ ಹೋಗಿದೆ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ ಆಗಿದೆ ಅಲ್ವಾ ಅಂತ.
ನಿಜಕ್ಕೂ ಕೂಡ ಪ್ರಭು, ಯಾಕಂದ್ರೆ ಸರಣಿ ಕೊಲೆಗಳು ಆಗ್ತಾ ಇದೆ, ಎಲ್ಲವೂ ಕೂಡ ಪ್ರತೀಕಾರದ ಹತ್ಯೆಗಳು, ಅದು ಕೂಡ ಕೋಮುದ್ವೇಷದ ಹತ್ಯೆಗಳು. ಈಗ ಅಬ್ದುಲ್ ರೆಹಮಾನ್ ಅನ್ನುವ ಯುವಕನ ಒಂದು ಹೆಣ ಬಿದ್ದಿದೆ. ಇನ್ನೆಷ್ಟು ರಕ್ತ ಬೇಕು ದಕ್ಷಿಣ ಕನ್ನಡ ಜಿಲ್ಲೆ ಶಾಂತಿ ಆಗೋದಕ್ಕೆ ಅನ್ನುವಂತಹ ರೀತಿಯ ಪ್ರಶ್ನೆಗಳು ಮೂಡಿದೆ. ಏನೋ ಒಂದು ಸಜ್ಜನರಿದ್ದಾರೆ, ಇವರು ಆಗ್ರಹಿಸ್ತಾ ಇದ್ದಾರೆ, ಇದಕ್ಕೊಂದು ತಾರ್ಕಿಕ ಕೊನೆ ಅನ್ನುವಂಥದ್ದು ಸಿಗಬೇಕು. ಅಮಾಯಕರು ರಸ್ತೆಗಿಳಿಯೋದಕ್ಕೂ ಕೂಡ ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹತ್ಯೆಗೆ ಹತ್ಯೆ, ರಕ್ತಕ್ಕೆ ರಕ್ತ, ಈ ಪ್ರತೀಕಾರದ ಹೇಳಿಕೆಗಳು, ದ್ವೇಷ ಭಾಷಣಗಳು ಸಾಮಾಜಿಕ ಜಾಲತಾಣದಲ್ಲಿ ಕೆಣಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟು ದಿನಗಳ ತನಕ ನಾವು ಇದನ್ನು ಸಹಿಸ್ಕೋಬೇಕು ಅನ್ನುವಂಥ ರೀತಿಯ ಒಂದು ಆಕ್ರೋಶಗಳು ಸದ್ಯ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿದೆ. ಈಗಾಗಲೇ ಅಬ್ದುಲ್ ರೆಹಮಾನ್ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸುಮಾರು 15 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇಬ್ಬರು ಸ್ಥಳೀಯರಂತ ಮಾಹಿತಿ ಬರ್ತಾ ಇದೆ. ಹಾಗೂ ಯಾರು ಹತ್ಯೆಯನ್ನ ಮಾಡಿದ್ದವರು ಅವರು ಅಬ್ದುಲ್ ರೆಹಮಾನ್ ಪರಿಚಯಿಸ್ತಾರೆ ಅನ್ನುವಂಥ ರೀತಿಯ ವಿಚಾರ ಕೂಡ ಇದೆ. ಹಾಗಾಗಿ ಆರೋಪಿಗಳನ್ನ ಶೀಘ್ರ ಬಂಧನ ಮಾಡಿ ಅವರನ್ನ ವಶಕ್ಕೆ ಪಡಿಬೇಕು ಪೊಲೀಸರು. ಈಗಾಗಲೇ 5 ತಂಡಗಳನ್ನ ರಚನೆ ಮಾಡಲಾಗಿದೆ.
ವಿಜಯ ಪ್ರಕಾಶ್ ಅನ್ನುವಂಥ DYSP ಅವರ ನೇತೃತ್ವದಲ್ಲಿ ತಂಡ ರಚನೆ ಆಗಿರುವಂತದ್ದು. ಆರೋಪಿಗಳಿಗೋಸ್ಕರ ತೀವ್ರ ತಲಾಶ್ ಅನ್ನುವಂಥದ್ದು ಆರಂಭವಾಗಿದೆ. ಇದು ಮೇಲ್ನೋಟಕ್ಕೆ ಒಂದು ರೀತಿ ರಿವೆಂಜ್ ಮರ್ಡರ್, ಸುಹಾಸ್ ಶೆಟ್ಟಿಯ ಒಂದು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರತೀಕಾರದ ಹತ್ಯೆ ಅನ್ನುವ ರೀತಿಯ ಅನುಮಾನಗಳು, ಆರೋಪಗಳು ಸದ್ಯ ಮೂಡಿದೆ. ಹಾಗಾಗಿ ಕರಾವಳಿ ಬೂದಿ ಮುಚ್ಚಿದ ಕೆಂಡದ ರೀತಿಯ ವಾತಾವರಣದಲ್ಲಿದೆ. ಆದಷ್ಟು ಬೇಗ ಆರೋಪಿಗಳ ಬಂಧನವಾದರೆ ಪರಿಸ್ಥಿತಿ ಮತ್ತೆ ಒಂದು ಶಾಂತ ಸ್ಥಿತಿಗೆ ಬರುವಂತ ಸಾಧ್ಯತೆ ಇದೆ. ಹಾಗೂ ಮತ್ತೆ ಇಂಥ ಪ್ರತೀಕಾರಗಳು, ಮತ್ತೆ ಇಂಥ ಕೊಲೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗದಿರುವಂತ ರೀತಿಯಲ್ಲೂ ಕೂಡ ಅಲರ್ಟ್ ಆಗಬೇಕಾಗಿದೆ. ಮೇ 30ರವರೆಗೂ ಕೂಡ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇವತ್ತು ಒಂದು ಅಘೋಷಿತ ಬಂದ್ಗೆ ಕರೆ ಕೊಡಲಾಗಿತ್ತು. ಅನೇಕ ಬಸ್ಸುಗಳ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಗಿತ್ತು, ಶೋರೂಮ್ಗಳ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಗಿತ್ತು. ಈಗಾಗಲೇ ಏನು ಹತ್ಯೆಗೀಡಾಗಿರುವಂತಹ ಅಬ್ದುಲ್ ರೆಹಮಾನ್ನ ಒಂದು ಅಂತ್ಯ ಸಂಸ್ಕಾರ ಆಗಿದೆ ಅನ್ನುವಂಥ ರೀತಿಯ ಒಂದು ಮಾಹಿತಿ ಸದ್ಯ ಕೇಳಿ ಬರ್ತಾ ಇದೆ. ಆತನ ಊರಿನಲ್ಲಿ ಅಂದ್ರೆ ಕೊಳತಮಜಲಿನ ಒಂದು ಸ್ಥಳೀಯ ದರ್ಗಾದಲ್ಲಿ, ಮಸೀದಿಯಲ್ಲಿ ಈ ಪ್ರಕ್ರಿಯೆಗಳು ನೆರವೇರಿದೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಜನ ಅಲ್ಲಿ ಆತನ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಈಗ ಎಲ್ಲರ ಆಗ್ರಹ ಏನು ಅಂದ್ರೆ ಆರೋಪಿಗಳ ಬಂಧನ ಆಗಬೇಕು ಮತ್ತು ಮುಂದಕ್ಕೆ ಇಂತಹ ಘಟನೆಗಳು ಮರುಕಳಿಸದಂತೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ದಿಟ್ಟ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಪ್ರಭು.
ಅಂದ್ರೆ ಆದಿತ್ಯ, ಈಗ ನಾವು ನೋಡ್ತಾ ಇದ್ದೀವಲ್ವಾ, ಈ ಹಿಂದೆ ಸುಹಾಸ್ ಶೆಟ್ಟಿ ಕೊಲೆ ಆದಾಗ ಆ ಟೈಮ್ನಲ್ಲಿ ಹಿಂದೂ ಸಂಘಟನೆಯವರು ಅಥವಾ ಕೆಲ ಹಿಂದೂಗಳು ಅಲ್ಲಿ ಯಾರೆಲ್ಲ ಮುಸ್ಲಿಮರು ಸಿಗ್ತಾರೋ, ಅಂದ್ರೆ ಟಾರ್ಗೆಟ್ ಮುಸ್ಲಿಂ ಇಲ್ಲಿ ಅಥವಾ ಟಾರ್ಗೆಟ್ ಇಲ್ಲಿ ಹಿಂದೂ, ಈ ರೀತಿ ಆಗ್ತಾ ಹೋದ್ರೆ ಅಲ್ಲಿ ಅಮಾಯಕರು ಬದುಕೋದೇ ಕಷ್ಟ, ಓಡಾಡೋದೇ ಕಷ್ಟ ಆಗ್ಬಿಡ್ತಿದೆ ಆ ಕರಾವಳಿ ಭಾಗದಲ್ಲಿ ಅಂತ ಹೇಳಿ. ಅಂದ್ರೆ ಈಗ ಆ ಧರ್ಮವನ್ನು ಟಾರ್ಗೆಟ್ ಮಾಡಬೇಕು, ಯಾರು ಸಿಗ್ತಾರೋ ಅವ್ರನ್ನ ಹೊಡೆದಾಕೋದು, ಈ ರೀತಿ ಮನಸ್ಥಿತಿಗಳು ಅಲ್ಲಿ ಬೇರೂರಿದೆಯಾ ಅಂತೇಳಿ ಹೀಗೆ?
ನಿಜಕ್ಕೂ ಕೂಡ ಪ್ರಭು, ಯಾಕಂದ್ರೆ ಈಗ ಒಂದು ಅಮಾಯಕರು ರಸ್ತೆಗಿಳಿಯದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಉದ್ಯೋಗ, ಕಾಲೇಜಿಗೆ ಹೋಗುವಂತವರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳಾಗಿದೆ ಮತ್ತು ತಮ್ಮ ತಮ್ಮ ವ್ಯಾಪಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಯಾವುದೇ ಒಂದು ಮುಸ್ಲಿಂ ಸಂಘಟನೆಗಳು ಇವತ್ತು ಬಂದಿಗೆ ಕರೆ ಕೊಟ್ಟಿರಲಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಈ ಒಂದು ಸಂದೇಶ ವೈರಲ್ ಆಗಿತ್ತು. ಅದರ ಆಧಾರದ ಮೇಲೆ ಅನೇಕ ಕಡೆಗಳಲ್ಲಿ ಬಸ್ಸುಗಳು ರಸ್ತೆಗಿಳಿದಂತ ಸಂದರ್ಭ ಅದರ ಮೇಲೆ ಕಲ್ಲು ತೂರಾಟ ನಡೆದಿದೆ. ಒಂದಿಷ್ಟು ಶೋರೂಮ್ಗಳ ಮೇಲೂ ಕೂಡ ಕಲ್ಲು ತೂರಾಟ ನಡೆದಿದೆ. ಜನರು ಒಂಥರ ಆತಂಕದಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈಗ ಕೊಲೆಗೀಡಾಗಿರುವಂತಹ ಅಬ್ದುಲ್ ರೆಹಮಾನ್ಗೆ ಯಾವುದೇ ರೀತಿಯ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ. ಆದರೆ ಯಾವ ಕಾರಣಕ್ಕೋಸ್ಕರ ಇವರನ್ನು ಹತ್ಯೆ ಮಾಡಿದ್ದಾರೆ ಅನ್ನುವಂಥದ್ದು ಇನ್ನು ಬಹಳ ನಿಗೂಢವಾಗಿ ಉಳಿದಿದೆ. ಪೊಲೀಸರು ಕೂಡ ಈ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಡ್ತಾ ಇಲ್ಲ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಈತೊಬ್ಬ ಅಮಾಯಕ, ಯಾವುದೇ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲದೆ ಇದ್ರೂ ಕೂಡ ಈತನನ್ನ ಮರ್ಡರ್ ಮಾಡಲಾಗಿದೆ ಅನ್ನೋ ರೀತಿಯ ಒಂದು ಆಕ್ರೋಶ ಸದ್ಯ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಇದು ಯಾರ ಮೇಲೂ ಬೇಕಾದರೂ ತಿರುಗಿ ಬೀಳುವಂತ ಸಾಧ್ಯತೆ ಇದೆ. ಹಾಗಾಗಿ ಜನ ಒಂದು ರೀತಿ ಆತಂಕದಲ್ಲಿದ್ದಾರೆ. ಪೊಲೀಸರು ಜನರಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬುವಂತ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಪಡಬೇಕಾಗಿದೆ. ಅನೇಕ ಕಡೆಗಳಲ್ಲಿ ಅಂದ್ರೆ ಕೋಮು ಸೂಕ್ಷ್ಮ ಪ್ರದೇಶಗಳೇನಿದೆಯೋ ಇಲ್ಲಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಆಗಿದೆ. ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡದಿಂದಲೂ ಕೂಡ, ಮೈಸೂರಿನಿಂದಲೂ ಕೂಡ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಗಳನ್ನ ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ. ADGP Hitendra ಅವರು ಕೂಡ ಸದ್ಯ ಬಂಟ್ವಾಳದ ಆ ಒಂದು ಪ್ರದೇಶಕ್ಕೆ ಹೋಗಿ ಈಗ ಬಂಟ್ವಾಳ ಪೊಲೀಸ್ ಠಾಣೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಅಧಿಕಾರಿಗಳ ಜೊತೆಗೆ ನಡೆಸ್ತಾ ಇದ್ದಾರೆ. ಶೀಘ್ರವೇ ಆರೋಪಿಗಳ ಬಗ್ಗೆ ಮಾಹಿತಿ ಸಿಗುವಂತ ಸಾಧ್ಯತೆ ಇದೆ ಪ್ರಭು.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.